ಬಾಂಡ್ ದುಡ್ಡು ಯಾವಾಗ ಬರುತ್ತೆ ಅಂತ ನೋಡ್ತಾ ಇದ್ದೀನಿ. ಇನ್ನೂ ಬರಲಿಲ್ವಲ್ಲ ಇವಳು, ಅವಾಗ ಹೋದಳು. ಹಾಂ, ಅಲ್ಲ, ಆ, ಎಲ್ಲಿ ಇವಳು ಹೋದ್ಲು? ಬಾಂಡ್ ದುಡ್ಡು ಯಾವತ್ತು ತತ್ತಾಳೆ ಏನು ಅಂತ ನೋಡ್ತಾ ಇದ್ದೀನಿ. ತಂದೆಟ್ಕೆ ಇಸ್ಕೊಬಿಡೋಣ, ಯಾವ್ದು ಹಿಡಿದು ಇಸ್ಕೊಂಡು ಬಚ್ಚಿಕೆಮನ ಅಂತ ನೋಡ್ತಾ ಇದ್ದೀನಿ. ಆದರೆ ಇವಳಿನ್ನ ಬರಂಗೆ ಇಲ್ವಲ್ಲ ಯಾಕೆ? ಹ್ಞೂ, ಈಗ ಬರ್ತಾ ಇದ್ದಾಳೆ. ಯಾವ್ದೋ ಆಟ ಬಂತು, ಈಗ ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ಹ್ಞೂ, ಕೆಲ್ಸಕ್ಕೆ ಬೇರೆ ಹೋಗ್ತಾಳೇನ. ಹ್ಞೂ, ಏನನ ಇವತ್ತು ಏನೋ ಕೆಲ್ಸಕ್ಕೆ ಹೋಗ್ಬೋದು, ಸಾಮಾನ್ಯ ಹೋಗ್ಬೋದು. ನಾನು ಎಲ್ಲಿಗೆ ಹೋಗಿದ್ದೆ ಅನ್ಕಂಡೆ, ಅಮ್ಮರ ಮನೆಗೆ ಹೋಗಿದ್ದೆ ಕಣಕ್ಕ. ಬಾಂಡು ಬಂದೈತೆ ಬಾರಮ್ಮ ಬಿಡಿಸ್ಕೊಂಡು ಹೋಗ್ತೀನಿ ಅಂತಂದರೆ ನಮ್ಮಮ್ಮಯ್ಯ ಕೊಡಲೇ ಇಲ್ಲ. ಎಷ್ಟು ಕೇಳಿದ್ರು ಕೊಡಲಿಲ್ಲ ಕಣಕ್ಕ, ಅವರಿಗೆ ಸಿಟ್ಟು. ಕೈ ಬಂದವಳಲ್ಲ, ಯಾಕೆ ತಂದಿಲ್ಲ, ತಂದವಳ ಇಲ್ವೋ, ಏನು ಹೆಂಗೆ ಮಾಡ್ಕೊಂಬಂದವಳು ನೀನು? ಬಾಂಡ್ ದುಡ್ಡು ತರಿ ತರಲಿಲ್ಲ ಅಂದಮೇಲೆ ನಮ್ಮ ಮನೆಗೆ ಬರಬೇಡ ಅಂತೀನಿ ನಾನು. ಹ್ಞೂ, ನಮ್ಮ ಮನೆಗೆ ಬರಬೇಡ, ನೀನು ಬಾಂಡ್ ದುಡ್ಡು ತಂದಿಲ್ಲ ಅಂತ ನಿನ್ನ ಮನೆಗೆ ಬರಬೇಡ ಅಂತೀನಿ. ಅದೇ ಹೋಗಿ ಮದುವೆ ಆಗ್ಯಾಳೆ ಎಂಬುದು ಅವ್ರಿಗೆ ಸಿಟ್ಟು, ಅದಕ್ಕೆ ಕೊಟ್ಟಿಲ್ಲ, ಕೊಡಲಿಲ್ಲ. ನಾನು ಯಾರ್ಯಾರನ್ನ ಕೇಳಿದೆ, ಏಟೆಲ್ಲ ಪರದಾಡ್ದೆ, ನಮ್ಮ ಅಜ್ಜಿ ನಮ್ಮ ತಾತನ್ನೆಲ್ಲ ಕರ್ಕೊಂಡು ಅಂತ ಯಾರು ಹೇಳಲ್ಲ. ಹ್ಞೂ, ಎಲ್ಲರ ತಗೋ ಸೆನಕ್ಕಿದ್ದಿದ್ರೆ ಯಾರನ್ನ ಹೇಳಾರು. ಏ ಬಿಡು, ಯಾರು ಹೇಳಲ್ಲ ಅಂತೇಳಿ ಅದಕ್ಕೆ ಅದೇ ಬಂದೆ ಕಣಕ್ಕ. ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ ಏನಂದ್ರೂ ಕೊಡಲ್ಲ ಕೊಡಲ್ಲ, ಬಾಂಡ್ ಮಾತ್ರ ಕೊಡಲ್ಲ ಅಂತವ್ರೆ. ಬರ್ಲಿಲ್ಲ ಅಂದಮೇಲೆ ನಮ್ಮ ಮನೆಯಾಗ ಬರಲೇಬೇಡ ನೀನು, ಬರಬೇಡ ನೀನು. ನಿಮ್ಮಿಂದಾನೇ ಮತ್ತೆ ನಮ್ಮಪ್ಪ ನಮ್ಮಮ್ಮಯ್ಯ ಕೊಡ್ದಂಗಾಗಿದ್ದು. ನಿನ್ನ ಮಗನ್ ಬಂದು ನಾನು ಮದುವೆ ಆದ್ನಲ್ಲ ಅದಕ್ಕೆ. ಓ, ಹೆಂಗೆ ಮಾತಾಡ್ತೀಯ ನೋಡು. ಬರಲೇಬೇಡ ಅಂತಂದ್ರೆ ನಮ್ಮ ಮನೆಯಕ್ಕೆ ನಾವು ಬರ್ತೀವಿ. ಅವತ್ತು ಮದುವೆ ಆಗಿ ಬಂದಿದ ತಕ್ಷಣ ಆರತಿ ಮಾಡಿ ಹಂಗೆ ಒಳಗೆ ಬಿಡ್ಕಂಡೆ. ಅವತ್ತು ಹೇಳೋಣ ನಮ್ಮ ಮನೆಯಕ್ಕೆ ಬರಬೇಡ ನೀನು ಅಂತ. ಹಾಂ, ಅವತ್ತು ನಿನ್ನ ಮಗನ ಯಾಕೆ ಮದುವೆ ಆಗಾರ ಯಾರು ಇರಲಿಲ್ಲ, ಗತಿ ಇರಲಿಲ್ಲ ಅವನು ಮದುವೆ ಆಗಾರು ಯಾವನ ಯಾವಳು ಇರಲಿಲ್ಲ ಮದುವೆ ಆಗಳು ಅಂತ ಅವತ್ತು ಆರತಿ ಮಾಡಿ ಒಳಗೆ ಬಿಡ್ಕಂಡ. ಮಾತಾಡೋದು ನೋಡು ಅಂಜಲಿ ಅಕ್ಕ ಹೆಂಗೆ ಮಾತಾಡುತ್ತೆ. ಹಾಂ, ಬಾಂಡ್ ತಗೊಂಡು ಬರ್ಬೇಕಮ್ಮ, ಬಾಂಡ್ ತಗೊಂಬರಕ್ಕೆ ಹೋಗಿದ್ದಾಳೆ ನೀನು. ಬಾಂಡ್ ದುಡ್ಡು ಒಂದು ಲಕ್ಷ ರೂಪಾಯಿ ದುಡ್ಡು ತಗೊಂಡು ಒಳಗೆ ಬರಬೇಕು. ನೀನು ಯಾವಾಗ ಹೋದಳೆ ಹೇಳು? ಹಾಂ, ನಾವು ಬಾಂಡ್ ತತ್ತಾಳೆ ಬಿಡು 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 ಅಂತ ನಾವಿದ್ದೀವಿ. ತಗೊಂಬರ್ಬೇಕಮ್ಮ. ವರದಕ್ಷಿಣೆ ಕೊಟ್ಟು ಕೊಟ್ಟಿದ್ರೆ ನಿಮ್ಮ ಅಪ್ಪ ನಿಮ್ಮಮ್ಮ ಕೊಡ್ಬೇಕಾಗಿತ್ತಲ್ಲ ವರದಕ್ಷಿಣೆನ. ಹಾಂ, ಅದೇ ದುಡ್ಡ ಇಲ್ಲಿ ಅದೇನು ಬಂದೈತೆ ಅದನ್ನೊಂದು ಲಕ್ಷ ರೂಪಾಯಿ ಕೊಟ್ರಾತು. ಕಾತ್ಕೊಂಡಿರ್ತೀಯಲ್ಲ ಹಂಗೆ ದುಡ್ಡಿಗೆ. ಹಾಂ, ಕಾತ್ಕೊಂಡಿದೀಯ ಹಂಗೇನೆ, ಆಗ ತತ್ತಾಳೆ ಈಗ ತತ್ತಾಳೆ ಅಂತ ಕಾತ್ಕೊಂಡು ಕುಕ್ಕೊಂಡಿದೀಯ ನಮ್ಮ. ಯಪ್ಪ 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 ಯಪ್ಪ, ಏನು ದುಡ್ಡಿಗೆ ಕಾತ್ಕೊಂಡು ಕುಕ್ಕೊಂಡಿದ್ಯಲ್ಲ ತಾಯಿ. ಇಲ್ಲ, ನಮ್ಮ ಅಪ್ಪ ನಮ್ಮಮ್ಮ ಕೊಡಲಿಲ್ಲ, ಅವ್ರು ಕೊಡೋದು ಇಲ್ಲ, ಹ್ಮ್, ಕೊಡಲ್ಲ ಅವ್ರು. ನಮ್ಮ ಅಪ್ಪ ನಮ್ಮ ಯಾಕೆ ಕೊಡಲ್ವಂತೆ? ಇಸ್ಕೊ ಬರ್ಬೇಕು ನೀನು ಕೇಳಿ. ಹಾಂ, ನೀನು ಹಿಂಗೆಲ್ಲ ಹೇಳ್ಬೇಡ, ನೀನು ಹಿಂಗೆಲ್ಲ ಜೋರು ಮಾಡಬೇಡ. ನಾನು ಇಲ್ಲೋಡು ಕೊನೆಗೆ ನಮ್ಮ ಅಪ್ಪ ನಮ್ಮಮ್ಮಗೆ ಸಿಗಲೇಳು, ನಮ್ಮ ಅಪ್ಪ ನಮ್ಮಮ್ಮಗೆ ಕೊಡ್ತೀನಿ ಬಾಂಡ. ಓ, ನೀನು ಹಿಂಗೆ ಕಾತ್ಕೊಂಡಿದ್ದೀಯ ಅಂದಮೇಲೆ ನಾನು ನಮ್ಮ ಅಪ್ಪ ನಮ್ಮಮ್ಮಗೆ ಕೊಡ್ತೀನಿ, ಅವರೇ ತಕ್ಕಂಬ್ಲೇಳು, ಸೈನ್ ಹಾಕಿ ಅವ್ರಿಗೆ ಕೊಟ್ಟು ಬರ್ತೀನಿ. ನಾನು ಯಾಕೆ ಬಿಡಿಸ್ಯಮಲ್ಲ? ಏ ಬಿಡ್ರತ್ತೆ, ಯಾಕೆ ಹಂಗೆ ಗುದ್ದಾಡ್ತೀರಿ ಬಿಡ ಸ್ವಾತಿ, ಇನ್ನು ಈಗಿನ ಬಂದಿದ್ಯಾ, ಹೋಗು ಸುಮ್ಮನೆ ಒಳಗೆ ಹೋಗು, ಸುಮ್ಮನೆ ಯಾಕತ್ತ ಜಗಳ ಮಾಡ್ಕೊಂಡು. ನನಗೆ ಬಾಂಡ್ ದುಡ್ಡು ಬಾಂಡ್ ದುಡ್ಡು ಅಂತೆ. ಓ, ಅದನ್ನೇ ಕಾತ್ಕೊಂಡಿದ್ಯೇನಮ್ಮ, ಅದೇ ಬರುತ್ತೆ ಅಂತ ನಿನಗೆ ನೀನು ಮುಂದಾಗ್ಲೇನು ಹೇಳಿದ್ರೆ ನಿಮ್ಗೆ ಕೊಡ್ತೀವಿ ಅಂತ. ಹಾಂ, ನಾವೇನಾನ ಕೊಡ್ತೀವಿ ಅಂತ ಹೇಳಿದ್ವಿ, ನಿಮಗೆ ಕೊಡ್ಬೇಕಂತ ಏನಾನ ರೂಲ್ಸ್ ಐತೆ ಅದು? ಹ್ಞೂ, ಮತ್ತೆ ಕೊಡಬೇಕು, ನಮ್ಮ ಮನೆಯ ಪರಿಸ್ಥಿತಿ ನೋಡಲ್ವೇ ನೀನು? ಕೊಡ್ಬೇಕಮ್ಮ, ಕೊಡ್ದಲ್ಲ ಯಾರ ರೀತಿ ಕೊಡ್ತೀಯಾ? ಕೊಡಲ್ಲ ಕಣತೆ, ಕೊಡಲ್ಲ. ನಾನು ನಮ್ಮ ಅಮ್ಮಯ್ಯರಿಗೆ ತಗೊಂಡೋಗಿ ಸೈನ್ ಹಾಕಿ ನೀವೇ ತಕೊಳ್ರಿ ಅಂತೀನಿ. ನಿನಗೆ ಮಾತ್ರ ಒಂದು ರೂಪಾಯಿ ದುಡ್ಡು ಕೊಡಲ್ವ ಅದ್ರಾಗೆ. ಅವ್ರು ಕೊಡಲಿಲ್ಲ, ಅವ್ರು ಕೊಡಲ್ಲ ಅಂದರು. ಅದ್ರಾಗೆ ಒಂದು ರೂಪಾಯಿ ದುಡ್ಡು ಇಲ್ಲಮ್ಮ ಕೊಡಲ್ಲ, ಏನು ಬೇಡ, ಇನ್ನೊಂದು ಎರಡು ದಿನ ಇರಲಿ ಅಂದರು. ಬಿಡು, ಅವರೇ ತಕೊಂಬ್ಲೇಳು, ನಾನು ಹೋಗಿ ನಮ್ಮ ಅಪ್ಪ ನಮ್ಮಮ್ಮಗೆ ಸೈನ್ ಹಾಕೊಟ್ಟು ಬರ್ತೀನಿ, ನನಗೇನು ಬೇಡ ನೀವೇ ತಕೊಳ್ರಿ ಅಂತೀನಿ.
ಏನು ಹೆಚ್ಚಾಗೈತೇನೆ, ಏನು ನಾವೇನು ಶ್ರೀಮಂತರೇನೆ ಅಂಜಲಿ? ಏನೋ ಇರೋಂಥರಾಗಿದ್ರೆ ಬಿಡಪ್ಪ, ಐತೆ ಮಸ್ತಾಗೈತಾರ ಅಮ್ಮೇರಿ ಕೊಟ್ರು ಕೊಡ್ತಾಳೆ ಅನ್ಬೋದಾಗಿತ್ತು. ಅಲ್ಲ ನೋಡಿ, ನಮಗೇನೇನು ಐತೇನೆ, ನಮ್ಗೆ ಎಷ್ಟು ಕಷ್ಟ ಮನೆಯಾಗೆ. ಹಾಂ ನೋಡು ಎಷ್ಟು ಕಷ್ಟ ಅಂತದ್ರಾಗ ನೋಡಿ ಇವಳು ಹೆಂಗೆ ಮಾತಾಡ್ತಾ ಇದ್ದಾಳೆ. ಮತ್ತೆ ನೀನು ಅದಕ್ಕೆ ಕಾತ್ಕೊಂಡಿದೀಯ ಅಂತಂದರೆ ಅವ್ರು ಕೊಡಲ್ಲ. ನಾನು ಬಂದು ನಿನ್ನ ಮಗನ ಮದುವೆ ಆಗಿರೋದಕ್ಕೆ ನಮ್ಮಪ್ಪ ನಮ್ಮಮ್ಮಗೆ ಸಿಟ್ಟು, ಅವರು ಕೊಡಲ್ಲ ಅಂದರು. ಕೊಡಲ್ಲ ಅಂತಂದ್ರು ಅಂತಂದ್ರು ಅಯ್ಯೋ ನನಗೇನೆ ತೋರ್ಬೇಕು, ತೋರ್ದಲ್ಲೇ ನಮ್ಮ ಮನೆಗೆ ಬರಬೇಡ ಅಂತ ನೀನು ಜಾಬ್ ಮಾಡಿರಿ. ಅದಕ್ಕೆ ಮತ್ತೆ ನಮ್ಮ ಅಮ್ಮೆಯವ್ರಿಗೆ ಸೇರ್ಲೇಳು, ನಮ್ಮ ಅಮ್ಮೆಯವ್ರಿಗೇನೆ ಎಲ್ಲ ಕೊಟ್ಟು ಬರ್ಕೊಟ್ಟು ಬತ್ತೀನಿ. ಹ್ಞೂ ಹೋಗ್ತೀನಿ ನಾಳೆ ಕನ್ನಡದ ಹೋಗಿ ತಿರ್ಗಾ ಅವ್ರಿಗೆ ಬರ್ಕೊಟ್ಟು ಬತ್ತೀನಿ. ನೀವೆಲ್ಲ ತಗೊಳ್ರಮ್ಮ ಬಿಡಿಸ್ಕೊಳ್ರಿ, ಅವ್ರದ್ದು ಕಷ್ಟನೇ, ನಮ್ಮ ಅಪ್ಪ ಇದೇನು ಶ್ರೀಮಂತರಲ್ಲ. ಹ್ಞೂ ನೀನು ಹೆಂಗೆ ಹೇಳ್ತೀಯ ಅವರು ಹಂಗೇನೆ. ಅವರು ನಮ್ಮ ಅಪ್ಪ ನಮ್ಮೇನು ಕಷ್ಟಪಟ್ಟಿದೆ ದುಡ್ಕೊಂಡು ತಿಂತಾರೆ ಅವರು, ನಿನ್ನಂಗಿನ್ನ ಕುಕ್ಕಂಡೇನು ತಿಂಬಲ್ಲ. ಯಾಕಂಜಲಕ್ಕ ಏನಾಯ್ತು? ಏ ಯಾತ ಇವಳು ಬಾಂಡ್ ತಾಂಬತ್ನಿ ಅಂತ ಹೋಗಿದ್ಲಂತೆ, ಬಾಂಡಿನ ದುಡ್ಡ ಇದು ಮಾರಮಂಟಿ ಕಾತ್ಕೊಂಡೈತಿ. ಹ್ಞೂ ದುಡ್ಡು ತಾಂಬತ್ತಾಳೆ ಅಂತ ಅವಳು ನೋಡಿರಿ ಇಲ್ಲ ನಮ್ಮ ಅಪ್ಪ ನಮ್ಮ ಕೊಡಲಿಲ್ಲ ಅಂತಾಳೆ. ಅದಕ್ಕೆ ಆ ಒಂಟಿ ಆತ ಮಾತಾಡ್ತು ಇವಳು, ಏ ಬಿಡು ನಮ್ಮ ಅಪ್ಪ ನಮ್ಮ ಅಮ್ಮಗೆ ಕೊಡ್ತೀನಿ, ನಿಮಗೆ ಕೊಡಲ್ಲ, ನಿಮ್ಗೆ ಯಾಕೆ ಕೊಡ್ಬೇಕು ಹಂಗೆ ಹಿಂಗೆ ಅಂತ ಇವಳು ಇಬ್ರಳು ಪರ್ದ ಆಡ್ತಿದ್ರು. ಅದಕ್ಕೆ ಯಾಕೆ ಜಗಳ ಆಡ್ತೀರಾ ಸುಮ್ಮನಿರ್ರಿ ಅಂತ ನಾನು. ಏನಯ್ಯಪ್ಪ ಕಂಡದ ದುಡ್ಡಿಗೆ ಕಾತ್ಕೊಂಡಿದಾವಲ್ಲ ತರಕ ಹಂಗೇನೆ. ಅಯ್ಯಪ್ಪ ತಾನು ದುಡಿಬೇಕು ತಾನು ಇಕ್ಕೆಬೇಕು ಅಂಬೋದೇನಿಲ್ಲ, ಊರೆಲ್ಲ ಕೂಲಿ ಮಾಡ್ತಾರೆ ನೋಡು. ಆ ನಾಗಮ್ಮ ಆಂಟಿ ಎಷ್ಟೈತೆ ಮಕ್ಕಳು ದುಡಿತಾರೆ. ಹಾಂ ಆ ಆಂಟಿ ಒಂದೇ ಕೂಕಮಲ್ಲ ಹೋಗುತ್ತೆ ಕೆಲಸಕ್ಕೆ. ನೀನೇನೋ ಒಟ್ಕೊಂಡವಳಮ್ಮಂಗೆ ಕೂಕೊಂಡು ಸೊಸೆ ತವ್ರ ಮನೆಯಿಂದ ತೊತ್ತಾಳಂತ ಕಾತ್ಕೊಂಡು ಕೂಕೊಂಡವಳೆ. ಥೂ, ನಾನು ಮಾತ್ರ ಕೊಡಲ್ಲ, ನಾನು ನಮ್ಮ ಅಪ್ಪ ನಮ್ಮಮ್ಮಗೆ ಕೊಡ್ತೀನಿ. ನೋಡಿ ಅವಳು ಮಾತಾಡೋದು ನೋಡಿ, ನೋಡು ನೋಡು ಅವಳು ಹಿಂಗೇನೆ ಮಾತಾಡೋದು ನೋಡು. ನನ್ನ ಕೈಲಿ ಆಗಲ್ಲ ಕಣಮ್ಮ, ನಮ್ಗಾಲೇನೆ ವಯಸ್ಸೋತು. ಏ ಸುಮ್ಮ ಕುಕ್ಕ, ನಿನ್ಗಿನ ವಯಸ್ಸೋದಾರ ಹೆಂಗೆ ದುಡ್ಕೊಂಡು ತಿಂತಾರೆ ನೋಡೋಗು. ಏನಾಗಿದ್ ಗಾನವಾಗಿ ಉಮ್ತೀಯ ನೀನು, ಗಾನವಾಗಿ ಕೊಡ್ತಿಯಾಗಿದೀಯಾ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ವ ಇಂತಿ. ಹ್ಞೂ ಯಾರ ಯಾವ್ದಾನ ಒಂದಿಟ್ಟು ಸಿಗುತ್ತೆ ಹೋಗಮ್ ತಾಂಬ, ಅಲ್ಲಿ ಪುಕ್ಸೇಟೆದ ದುಡ್ಡು ಪಡು ಸಿಗುತ್ತೆ ಅಂತ ಅನ್ಬೇಕು. ರೋಡಲ್ಲೇ ಹೋಗ್ತೀಯ, ತಂದು ಯಜಮಾನಿಕೆ ಮಾಡ್ಕೊಂಡು ಇಟ್ಕೊಂಡು ನಾನೊಂಥರ ನಾನು ದೊಡ್ಡಿದು ಅಮ್ಮಂಗೆ ತೋರಿಸ್ಕೊಳಮ್ಮ ಅಂತ ಅಂದ್ಬಿಟ್ರೆ ಅದಕ್ಕೆ ರೆಡಿಯಾಗಿರ್ತೀಯ. ಹ್ಞೂ ದುಡಿಯಕ್ಕೆ ಮಾತ್ರ ಆಗಲ್ಲ, ಯಾತ ತರಕ್ಕೆ ಮಾತ್ರ ಆಗಲ್ಲ. ನಾನು ಮಾತ್ರ ಕೊಡಲ್ಲ, ನೀನು ಏನೇ ಹೇಳು, ನೀನು ಎಷ್ಟನ ಬಡ್ಕ, ನಮ್ಮ ಅಪ್ಪರಿಗೆ ಸೇರ್ಲಿಲ್ಲ. ಅದಕ್ಕೆ ನಿಂಗೆ ನಿನ್ನ ನಿಂತದಕ್ಕೆಲ್ಲ ನಿನ್ ನಾನು ಕೇಳೋಕ್ಕೆ ಹೋಗ್ತಿರ್ಲಿಲ್ಲ. ನೀನು ಹಿಂಗೆ ಅಂದಿದ್ರೆ ನೀನು ಮುಂದಾಗ್ಲೇನೆ ನಾನು ಕೇಳೋಕ್ಕೆ ಹೋಗ್ತಿರ್ಲಿಲ್ಲ ಅವ್ರನ್ನ. ಹ್ಞೂ ಸುಮ್ಮನಾಗ್ಬಿಡ್ತಿದ್ದೆ. ಇವಾಗ ಕೇಳೋದೇ ಬೇಡ ಅಂತ ಅನ್ಕಂಪ್ನಿ ಪಟ ಅವ್ರಿಗೆ ಹೋಗಿ ಸೈನ್ ಹಾಕೊಟ್ಟು ನಮ್ಮ ಅಪ್ಪ ನಮ್ಮಗೆ ಈಗ ಕೇಳ್ರಿ, ನೀವೇ ಇಕ್ಕೊಂಡು ಏನಾನ ಮಾಡ್ರಿ, ನಾನು ಮಾಡಿರೋದು ತಪ್ಪು. ಯಾಕಂದ್ರೆ ನಾನು ಬಂದು ಇವತ್ತು ನಮ್ಮ ಅಪ್ಪ ನಮ್ಮರಿಗೆ ಹಿಂಗೆ ಮಾಡಿದ್ದೀನಿ, ಅವ್ರಿಗೂ ಸಿಟ್ಟೈತೆ, ಅದಕ್ಕೆ ಕೊಟ್ಟಿಲ್ಲ. ಇವಾಗ ಹೋಗಿ ಅವ್ರಿಗೆ ಸೈನ್ ಹಾಕಿ ನಾನೇ ಕೊಟ್ಟು ಬರ್ತೀನಲ್ಲ. ಹ್ಞೂ ಅದೇನು ಸೈನ್ ಪೇ ಮೇಡಮರೇ ಪೇಪರೆಲ್ಲ ರೆಡಿ ಮಾಡಿರಿ ಅಂತೇಳಿ ನಾನು ಇವಾಗ ಫೋನ್ ಮಾಡ್ತೀನಿ, ಫೋನ್ ಮಾಡಿ ಮಾಡ್ತೀನಿ ನೋಡು. ನಮಗೂ ಮಾಡೋದು ಗೊತ್ತೈತೆ, ನೀನು ಮಾಡಿರೆ ನಾನು ಏನು ಮಾಡ್ಬೇಕು ಅದನ್ನ ಮಾಡ್ತೀನಿ. ಹಾಂ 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 ನೀನು ಅಂದ್ಕೊಂಡಿರ್ಬೋದು, ಓ ನೀನು ಅಂದ್ಕೊಂಡಿದೀಯಾ ನಮ್ಮ ಅಜ್ಜಿ ಸುಮ್ಮನೆ ಬಿಡ್ತಾಳಂತ, ನಾವು ಹೆಂಗೆ ಎಂಬುದು ನಿನ್ಗಿನ್ನ ಗೊತ್ತಿಲ್ಲ. ಹಾಂ ತಡಿ ನೋಡು ನಿನಗೇನಾಗುತ್ತೆ ಅಂತೇಳಿ. ಓಹೋ ಏನು ಅಂದ್ಕೊಬಿಟ್ಟಿದ್ಯಾ ನೀನು, ಬಿಡ್ರ ತತ್ತ ಹೋಗ್ಲಿ. ಹ್ಞೂ ಅಲ್ಲ ನೀನು ಸುಮ್ಮನೆ ಐವತ್ತೈವತ್ತು ಸಾವಿರ ಇಸ್ಕ, ನೀನು ಐವತ್ತು ಸಾವಿರ ತಕ್ಕ ನಿಮ್ಮ ಅಮ್ಮರಿಗೆ ಐವತ್ತು ಸಾವಿರ ಕೊಡು, ರೂಪಾಯಿನೂ ಇಸ್ಕೊಂಬಲ್ಲ, ಒಂದು ರೂಪಾಯಿನೂ ಇಸ್ಕೊಂಬಲ್ಲ ತರಕ. ಅವ್ರಿಗೆ ಕೊಡ್ತೀನಿ ಸೈನ್ ಹಾಕಿ, ಯಮ್ಮ ನೀವೇ ಇಕ್ಕೇಳ್ರಿ ಅಂತೇಳಿ ನಮ್ಮ ಅಮ್ಮೆಯವ್ರಿಗೆ ಅವ್ರಿಗೆ ಕೊಡ್ತೀನಿ. ಹ್ಞೂ ಬೇಡ, ಒಂದು ರೂಪಾಯಿನೂ ತಕೊಂಬಲ್ಲ ನಾನು. ಹ್ಞೂ ಅವರೇ ತಕೊಂಬ್ಲ ನಮ್ಮ ಅಮ್ಮೆಯವ್ರು, ಬೇಡ ಅವರೇ ಇಕ್ಕಂಬ್ಲಿ. ಇವ್ರು ಎಲ್ಲ ನೋಡಿ ಎಷ್ಟು ಇರಬೇಡ ಇವ್ರಿಗೆ. ಅಪ್ಪ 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 ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಎಷ್ಟು ಸುಧಾರಿಸಿದ್ದೀನಿ ಅಪ್ಪ ದೇವ್ರೆ.
ಅಯ್ಯೋ, ನಮ್ಮ ನನ್ನಂಥದ್ದು ಯಾರಿಗೂ ಬೇಡ, ಯಾವ ಹೆಣ್ಮಕ್ಳಿಗೂ ಆಗಬಾರ್ದು ನನ್ನಂಥದ್ದು. ಏನೋ ಉರ್ಸಿದೀವಿ, ಇವಳು ತಲೆ ಮೇಲೆ ಕೆಮ್ಮಂಗೆ ಆಡ್ತಾಳೆ. ಅಯ್ಯೋ, ಇನ್ನ ನಮ್ದಿನ್ನ ಮನೆ ಐತೆ, ಅದೈತೆ, ಇದೈತೆ, ಮನೆಗೆಲ್ಲ ಸಾಮಾನನ ಐತೆ. ಒಬ್ಬೊಬ್ರು ನೋಡೋಗು ಮನೆ ಇಲ್ಲ, ಮನೆ ಇರಲ್ಲ, ಗುಡಿಸ್ಲ ಜೀವನ ಮಾಡ್ತಾರೆ. ಓ, ನಾವೇ ಗ್ರೇಟ್ ಅನ್ಬೋದು ಇವತ್ತು ನಮ್ಮಂಥ ಮನೆ ಸಿಗಕ್ಕೆ ನೀನು ಪುಣ್ಯ ಮಾಡಿದ್ದೆ. ಹ್ಞೂ ಹೇಳಮ್ಮ, ಏಳೇಳು ಜನ್ಮದ ಪುಣ್ಯ ಮಾಡಿದ್ದೆ ನಿನ್ನಂಥರ ಮನೆ ಸಿಗಕ್ಕೆ ಪುಣ್ಯ ಮಾಡಿದ್ದೆ. ಹಾಂ, ಪುಣ್ಯ ಮಾಡಿದ್ದೆ ಕಣಮ್ಮ. ಅಂಥದ್ದಾದ್ರಿಂದ ನಾನು ದುಡ್ಕ ದುಡ್ದು ಹಾಕ್ತಾರೆ. ನಿಮ್ಮ ನಿಮ್ಮ ಜೀವನ ನಾನು ಮಾಡ್ತೀನಿ, ನಿಮ್ಮಂಥದ್ದೇನು ಬೇಕು. ಮನೇಲಿದ್ರು ಅಂತಾರು ನೆಮ್ಮದಿಯಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಬಿಡು, ನಮಗೆ ಮನೆ ಇಲ್ಲ ಏನಿಲ್ಲ ಎಲ್ಲ ಮಾಡ್ಕೋಬೇಕು ಅಂತೇಳಿ ಎಲ್ಲ ಮಾಡ್ಕೊಂಬರಿರ್ತಾರೆ ಅಂತಾರೆ. ಇವತ್ತು ಎಂಥ ಲೆವೆಲಿಗೆ ಬಂದವ್ರು ಹಂಗೆಲ್ಲ ನೀನು ಮಾತಾಡಬೇಡ, ನಿನ್ನ ಬುದ್ಧಿ ಏನಂತೆಲ್ಲ ಗೊತ್ತೈತಿ. ನಾನು ಒಂದು ರೂಪಾಯಿನೂ ತರಲ್ಲ, ಅದೇನು ಮಾಡ್ತೀಯ ಮಾಡ ನೋಡೋಣ. ಅದೇ ಓ ಅದೇನಾಗುತ್ತಾ ಆಗಲಿ ನೋಡೇ ಬಿಡ. ಇರತ್ತ ನೋಡ ಅದೃಷ್ಟ ನಾನು ಆ ಋತು ಹೆಂಗೆ ನೋಡ್ತಾರೆ, ಒಂದು ಇಟ್ಟು ಪರ್ದಾಡಿರ್ ಸಾಕು ಬಂದು ಏನು ಅವ್ರ ಮನೆಯಾಗ ಏನು ಇಲ್ಲ ಅಮ್ಮಂಗೆ ನೋಡ್ತಿರ್ತಾರೆ. ನೋಡ್ಲಿ ಬಿಡು, ನೋಡ ಅಂತ ಸಂದರ್ಭ ಬಂದಾಗ ಎಲ್ಲರೂ ನೋಡ್ತಾರೆ ಬಿಡು ಅಂಜಲಿ ಅಕ್ಕ. ಈಗ ಯಾರು ನೋಡಲ್ಲ ಹೇಳು? ಹಾಂ, ಎಲ್ಲರೂ ನೋಡ್ತಾರೆ. ಈಗ ನಾವು ಯಾರನ್ನ ಜಗಳ ಮಾಡ್ತಿದ್ರೆ ನಾವು ನೋಡ್ತೀವಿ, ಇನ್ನೊಬ್ರು ಯಾರನ್ನ ಜಗಳ ಆಡ್ತಿದ್ರೆ ಅವರು ನೋಡ್ತಾರೆ. ನಿನ್ನ ಕಣ ಅಷ್ಟೇನೆ. ಹ್ಞೂ, ಯಾರೇ ಆಗಲಿ ನೋಡೇ ನೋಡ್ತಾರೆ. ಅವ್ರು ನೋಡ್ತಾರೆ ಅಂತ ನಾವೇನು ಇದು ಮಾಡ್ಕೊಂಬಕ್ಕೆ ಹೋಗ್ಬಾರ್ದು. ಸ್ವಲ್ಪ ಮನುಷ್ಯರಾದ್ಮೇಲೆ ಮನುಷ್ಯ ಮನುಷ್ಯತ್ವ ಇರೋರಾದ್ರೂ ಅರ್ಥ ಮಾಡ್ಕೋಬೇಕು. ಒಬ್ರದ ಯಾವತ್ತೂ ಕಾತ್ಕೊಂಡಿರಬಾರ್ದು, ಕಾತ್ಕೊಂಡಿರಬಾರ್ದು ಒಬ್ರು ಒಬ್ರದ್ದು ಯಾವತ್ತೂ ಕಾತ್ಕೊಂಡು ನಾವು ಕಾಪ್ರ ಮಾಡ್ತೀವಿ ಅಂದ್ರೆ ಆಗಲ್ಲ. ನೋಡು ಅವಳಿಗೆ ಏನಾನ ಈತ ಇಲ್ವಾ ಒಂದು ಈಟನ ಮರ್ಯಾದೆ ಯಾರನ್ನ ಆಸೆಲಿಸಲ್ಲ ನಮ್ಮನ್ನು ನೋಡಿ ಏನಂತಾರೆ. ಇವಳಿಂದ ನಮ್ಗೇನು ಮರ್ಯಾದೆ ಇಲ್ಲ ಕಣೆ, ನೋಡಿ ಹೆಂಗೆ ಮಾತಾಡ್ತಾಳೆ. ನೀನು ಮರ್ಯಾದೆ ಇರೋಳಾಗಿದ್ರೆ ಹಿಂಗೆ ಬಾಗ್ಲ ಕೂತ್ಕೊಂಡು ಕೇಳ್ತಿದ್ದೆ. ಹಾಂ, ಕಾತ್ಕೊಂಡು ಕುತ್ಕೊಂಡಿದ್ಯಲ್ಲ, ಕಂಡಾರ್ ದುಡ್ಡ ಕಂಡಾರ್ ದುಡ್ಡಾಗಿನ ಒಬ್ರದಕ್ಕೆ ಯಾವತ್ತೂ ಆಸೆ ಪಡಬಾರ್ದು, ಅದು ಶಾಶ್ವತವಾಗಿರಲ್ಲ. ನಮ್ಮ ನಮಗೆ ಎಂಬುದು ನನಗೂ ಗೊತ್ತಾಯ್ತು. ಯಾರು ಯಾರಿಗೂ ಆಗಲ್ಲ. ನಾವು ದುಡಿಬೇಕು, ನಾವು ಚೆನ್ನಾಗಿರ್ಬೇಕು ಅಷ್ಟೇ. ನಾವು ದುಡ್ದು ಇಟ್ಕೋಬೇಕು. ಅವ್ರು ಕೊಡ್ತಾರೆ, ಇವ್ರು ಕೊಡ್ತಾರೆ, ನಮ್ಮ ಅಪ್ಪ ಕೊಡುತ್ತೆ, ನಮ್ಮ ಅಮ್ಮ ಕೊಡುತ್ತೆ, ನೆಂಟರು ಸಿಗುತ್ತೆ, ಅತ್ತೆ ಮಾಮನ್ ಸಿಗುತ್ತೆ, ಅವ್ರು ಸಿಗುತ್ತೆ, ಇವ್ರು ಸಿಗುತ್ತೆ ಅಂತಂದರೆ ಯಾವತ್ತೂ ಅದು ಶಾಶ್ವತವಾಗಿರಲ್ಲ. ನಾವು ಮಾಡಬೇಕು, ನಾವು ಮಾಡಿ ನಾವು ಏನು ಮಾಡಿದ್ವಿ ಅನ್ನೋದು ನಮಗೆ ಇಂಪಾರ್ಟೆಂಟು. ನೀನು ಅದು ಬಿಟ್ಬಿಟ್ಟು ಎಲ್ಲಾರ್ದು ಕಾತ್ಕೊಂಡು ಕುಕ್ಕೊಂಡು ಅವ್ರದ್ದು ಇವ್ರದ್ದು ಕಾತ್ಕೊಂಡಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಮತ್ತೆ ಅಂತೂ ಕಾತ್ಕೊಂಡೈತೆ ನನ್ನ ನಮ್ಮ ದುಡ್ಡು ತರೋದಕ್ಕೆ, ಬ್ಯಾಂಡ್ ದುಡ್ಡಿಗೆ. ಅದಕ್ಕೇ ನಾನು ಒಂದು ನಿರ್ಧಾರ ತಗೊಂಡೆ ಸಡನ್ನಾಗಿ. ನಮ್ಮ ಅತ್ತೆ ಇಷ್ಟೊಂದೆಲ್ಲ ಇದು ಮಾಡ್ತಾ ಇದ್ದಾಳಲ್ಲ, ಅದಕ್ಕೆ ಇವ್ರಿಗೆ ಯಾಕೆ ಕೊಡಬೇಕು? ಹಾಂ, ತಂದೆ ತಾಯಿ ಅವ್ರು ನಮ್ಮನ್ನು ಸಾಕಿ ಬೆಳೆಸೈತೆ ನಮ್ಮ ಅಮ್ಮಯ್ಯ. ಡ್ಯಾನ್ಸ್ ಕ್ಲಾಸಿಗೆ ಅಂತೇಳಿ ಎಷ್ಟೋ ದುಡ್ಡೆಲ್ಲ ವೇಸ್ಟ್ ಆಯಿತು. ನಮ್ಗೆ ಓದೋಕ್ಕೂ ಅದಕ್ಕೂ ಇದಕ್ಕೂ ಡ್ರೆಸ್ಸು ಅಂಥದ್ದು ಇಂಥದ್ದಂತ ಎಷ್ಟು ನಮ್ಮನ್ನು ಸಾಕಿದ್ದಾರೆ. ಇಷ್ಟು ಒಂಬತ್ತು ತಿಂಗಳಿಂದ ಅವರು ಎತ್ತು ಒತ್ತು ಹೊಟ್ಟೆ ಕಿಕ್ಕೊಂಡು ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿ ನಮಗೆ ಒಬ್ಬರು ಮಕ್ಕಳನ್ನ ಬೆಳೆಸೋದು ತಂದೆ ತಾಯಿ ಎಷ್ಟು ಕಷ್ಟಪಟ್ಟಿರ್ತಾರೆ. ಒಂದು ಮಗುನ ಬೆಳೆಸ್ಬೇಕಂತಂದರೆ ಅದರಿಂದ ಎಷ್ಟು ಕಷ್ಟ ಐತೆ. ಅವರಿಗೆ ಟೈಮಿಗೆ ಸರಿಯಾಗಿ ಊಟ, ಅವ್ರಿಗೆ ಹುಷಾರಿಲ್ಲ ಅಂದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಅವ್ರಿಗೆ ಬಟ್ಟೆ ಬರೀ ಎಷ್ಟು ಮಕ್ಕಳಿಗೆ ಸೌಕರ್ಯನೋ ತಂದೆ ತಾಯಿ ನೀಡಿರ್ತಾರೆ. ಅದಕ್ಕೇ ಈ ಅಮ್ಮ ಏನು ನನಗೇನೇನು ಮಾಡಿಲ್ಲ, ಏನು ಒಳ್ಳೇದು ಮಾಡಿಲ್ಲ. ಇವಳಿಗೆ ಕೊಡೋದ್ಕಿನ್ನ ನಮ್ಮ ಅಪ್ಪ ನಮ್ಮಮ್ಮಗೆ ಸೈನ್ ಹಾಕಿ ನೀವೇ ತಗೊಳ್ರಿ ಅಂತೇಳಿ ಕೊಟ್ಟು ಬರೋದ್ರಲ್ಲಿ ನನಗೊಂದು ಅರ್ಥ ಇದೆ ಅಂತೇಳಿ ನನಗೆ ಅನ್ನಿಸ್ತು.
ಅದಕ್ಕೆ ನಮ್ಮಪ್ಪ ನಮ್ಮಮ್ಮನಿಗೆ ತಗೊಂಡೋಗಿ ನಾನು ಅದನ್ನು ಅವ್ರಿಗೆ ಸೈನ್ ಹಾಕಿ ಅವ್ರಿಗೆ ಕೊಟ್ಟು ಬರೋಣ ಅಂತ ಇದ್ದೀನಿ. ಮೇಡಮ್ ಫೋನ್ ಮಾಡಿಬಿಟ್ಟು ಮೇಡಮ್ ಎಲ್ಲ ರೆಡಿ ಮಾಡಿ ಅಂತೇಳಿ ಎಲ್ಲ ಹೇಳಿ ಅವ್ರಿಗೆ ಎಲ್ಲ ಹೇಳಿ ನಮ್ಮಪ್ಪ ನಮ್ಮಮ್ಮನಿಗೆ ಸೈನ್ ಹಾಕ್ಬಿಡ್ತೀನಿ ನಾನು. ಹ್ಞೂ ಅವರೇ ತಗೊಂಬ್ಲಿ, ನಮ್ಮಪ್ಪ ನಮ್ಮಮ್ಮನೆ ತಗೊಂಬ್ಲಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.